ದೊಡ್ಡಮ್ಮ ಬಾ, ಊಟ ಮಾಡು. ತಿನ್ನು ಸರಿ ತಾನೆ? ಹಾ? ಏನ ಬೇಡವಾ? ಇನ್ನೇನ್ ಬೇಕು? ಆ? ಆಗ ಏನೋ ಗೊತ್ತಿಲ್ಲ. ಹಾಯ್, ಸಾರಿ, ಆವಾಗಲೇ ನೀರು ಬಿಟ್ಬಿಟ್ರು ಅಂತ ಲೈವ್ ಎಂಡ್ ಮಾಡಿದೆ. ಇವಾಗ ಏನೋ ಹೇಳಬೇಕು ಅಂತ ಲೈವಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಎಲ್ಲರೂ ಬರಲಿ, ಹೇಳ್ತೀನಿ. ಹೇಳಿ ಅಕ್ಕ. ಆಗಲೇ ಪಾಪು ನೀರು ಬಿಟ್ಬಿಟ್ಟವಳೆ ಅಂತ ಅಂದ್ಲು, ಅದಕ್ಕೆ ಕಟ್ ಮಾಡೋದೆ. ಅಲ್ಲಿ ನೋಡ್ರೆ ನೀರೇ ಬಂದಿಲ್ಲ. ನೀವೇನೋ ಹೇಳ್ತಾ ಇದ್ರಿ ಡೈಲಿ ವ್ಲಾಗ್ಸು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಮಿಸ್ಟರ್ ಗಿರೀಶ್ ಬಂದರು, ಹಾಯ್ ಅಂತಿದ್ದಾರೆ. ಹಲೋ, ಏನು ಮಾಡ್ತಾ ಇದ್ದೀರಾ? ಊಟ ಮಾಡ್ತಾ ಇದ್ದೀನಿ ಗಿರೀಶ್, ನಿಮ್ಮದು ಊಟ?
ನನ್ನ ಹತ್ರ ಹೇಳಕ್ಕೆ ಏನೂ ಇಲ್ಲ ಭೀಮ್. ನಾನ್ ಹೇಳೋ ವಿಷಯದಲ್ಲಿ ತಪ್ಪಿನ ಅರಿವಾಗಿದೆ. ನೀವೆಲ್ರೂ ನನ್ನ ಗೆಳೆಯನಾಗಿ ಮಾಡ್ಕೊಂಡ್ರಿ, ಆದ್ರೆ ನಾನ್ ನಿಮ್ಮೆಲ್ರಿಗೂ ಮೋಸ ಮಾಡ್ದೆ. ನನ್ನಿಂದ ತಪ್ಪು.
ನೀವೇನು ಕಾಣ್ತಾನೆ ಇಲ್ಲ. ಅಕ್ಕ, ನನಗೆ ನಿಮ್ಮನ್ನು ಬಿಟ್ಟು ಜನಸಾಮಾನ್ಯರ ಅಭಿಪ್ರಾಯ ಇತ್ತು. ಇತರ ಕ್ರಿಯೆಗಳು ಮೊದಲನೆಯವುಗಳು.
Hello bad boy, hi ಅಕ್ಕ. ಗೈಸ್, ಏನು ಹೇಳಕ್ ಬಂದೆ ಗೊತ್ತಾ? ನಾನು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಅಂದರೆ ಇದಾಗಿ ಮಾಡ್ತಾರಲ್ಲ, ಏನೋ ಕಮ್ಯುನಿಟೀಲಿ ಮಾಡ್ತಾರಲ್ಲ, ಸೊ ಆ ಥರ ಫ್ರೀಯಾಗಿ ಜಾಯ್ನ್ ಆಗ್ಬೋದು. ಲಿಂಕ್ ಬಂದು ನನ್ನ ವಾಟ್ಸಪ್ಪು ಸ್ಟೇಟಸಲ್ಲೂ ಹಾಕಿದ್ದೀನಿ ಆ್ಯಂಡ್ ಹೈಲೈಟ್ಸಲ್ಲಿ ಯೂಟ್ಯೂಬ್ ಅಂತ ಹಾಕಿದ್ದೀನಿ. ಇನ್ಸ್ಟಾಗ್ರಾಮ್ ಹೈಲೈಟ್ಸಲ್ಲಿ ಯೂಟ್ಯೂಬ್ ಅಂತ ಹಾಕಿದ್ದೀನಿ. ಅದರಲ್ಲೂ ಕೂಡ ಸೊ ಒಂದು ನಂದು ಕೃತು ಇರುವಂಥ ಫೋಟೋಗೆ ಆ ಲಿಂಕ್ನ ಹಾಕಿ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಗೆ ಪೋಸ್ಟ್ ಮಾಡಿದ್ದೀನಿ. ಬಂದೆ ಕಂದ. ಸೊ ಅಲ್ಲಿ ಹೋಗಿ ಲಿಂಕ್ ತಗೊಂಡು ಎಲ್ಲ ವಾಟ್ಸಪ್ಗೆ ಬೇಗ ಬೇಗ ಜಾಯ್ನ್ ಆಗಿ. ಬಂದೆ. ವೆರಿ ನೈಸ್ ಮ್ಯಾಮ್ ಅಂತವ್ರೆ. ಹಾಯ್ ಅಕ್ಕ, ಹಾಯ್ ಅಮೂಲ್ಯ. ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಓಕೆ, ಲಿಂಕ್ ಬಂದು ನನ್ನ ಇನ್ಸ್ಟಾಗ್ರಾಮು ಹೈಲೈಟ್ಸಲ್ಲೂ ಹಾಕಿದ್ದೀನಿ ಆ್ಯಂಡ್ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಾಕಿದ್ದೀನಿ. ಹೌದಾ ಬಂಗಾರಿ, ತೆಗ್ದಾಕು. ಸೊ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಾಕಿದ್ದೀನಿ ಲಿಂಕು. ಸೊ ಅಲ್ಲಿ ಹೋಗಿ ಲಿಂಕ್ ತಗೊಂಡು ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಗೈಸ್. ಊಟ ಮಾಡ್ತಾ ಇದ್ದೀನಿ. ನಿಮ್ದು ಊಟ ಆಯ್ತಾ ಶಿವರಾಜ್? ನೈಸ್ ಅಂತಿದ್ದಾರೆ ರಂಗಸ್ವಾಮಿ ಆ್ಯಂಡ್ ಫಾರ್ಮರ್. ಏನಕ್ಕೆ ವಾಟ್ಸಪ್ ಗ್ರೂಪ್, ಯಾವ ಖುಷಿ ಅಂತಿದ್ದಾರೆ ಲಕ್ಷ್ಮಿ ಸಿಸ್ಟರ್. ಏನಿಲ್ಲ ಸಿಸ್ಟರ್, ತುಂಬ ಜನ ಮಾಡಿ ಮಾಡಿ ಅಂತಿದ್ರು, ಹಾಗಾಗಿ ಮಾಡಿದೆ ಅಷ್ಟೆ. ತುಂಬ ಜನ ನಾವು ಜಾಯ್ನ್ ಆಗ್ತೀವಿ, ನಾವು ಜಾಯ್ನ್ ಆಗ್ತೀವಿ, ವಾಟ್ಸಪ್ ಗ್ರೂಪ್ ಮಾಡಿ ಅಂತಿದ್ರು, ಹಾಗಾಗಿ ಮಾಡಿದೆ. ಆ್ಯಕ್ಚುಲಿ ನೀವು ಸೊಪ್ಪು ತೋರಿಸಿದ್ರಲ್ಲ, ಆ ಸೊಪ್ಪು ನನಗೆ ಗೊತ್ತು, ಬಟ್ ಸೊಪ್ಪು ನೇಮ್ ಗೊತ್ತಿರಲಿಲ್ಲ. ನಮ್ಮ ಅಮ್ಮಂಗೆ ನಿಮ್ಮ ವಿಡಿಯೋ ತೋರಿಸಿ, ಅಮ್ಮ ಇದು ಯಾವ ಸೊಪ್ಪಮ್ಮ ಅಂತ ಕೇಳಿ ನಾನು ಆಮೇಲೆ ಕಮೆಂಟ್ ಹಾಕಿದ್ದು.
ವಕೀಲ ಗಂಗೂರ್ ಬಂದ್ರು, ಹಾಯ್ ಅಂತಿದ್ದಾರೆ. ಹಾಯ್ ಸಿಸ್ಟರ್, ಊಟ ಆಯ್ತಾ? ಹಾಯ್ ನವೀನ್, ಊಟ ಆಯ್ತಾ? ಮಾಡ್ತಾ ಇದ್ದೀನಿ, ನಿಮ್ದು ಊಟ? ರೇಷ್ಮಾ ಹಾಯ್ ಅಂತಿದ್ದಾರೆ, ಹಲೋ. ಲಕ್ಷ್ಮಿ ಸಿಸ್ಟರ್ ನಂಬರ್ ಕೊಡ್ತಾ ಇಲ್ಲ, ಅದ್ರಲ್ಲಿ ನಂಬರ್ ಎಲ್ಲಿ ಶೋ ಆಗುತ್ತೆ? ಹ್ಞೂ ಪುಷ್ಪ ಸಿಸ್ಟರ್, ಎಷ್ಟು ಕರೆಕ್ಟಾಗಿ ಹೇಳಿದ್ರಿ ನೋಡಿ. ಯೋಚನೆ ಟೆನ್ಷನ್ಗೆ ಅರ್ಧ ಬಂದಿದ್ದೀನಿ. ಲಕ್ಷ್ಮಿ ಸಿಸ್ಟರ್, ಆ ಥರ ಮಾಡಿಲ್ಲ ನಾನು. ಅಂದ್ರೆ ನಂಬರ್ ಹೋಗೋ ಥರ ಮಾಡಲ್ಲ, ಅಂದ್ರೆ ಅದೇದೋ ಇನ್ನೊಂದ್ ಥರ ಮಾಡ್ತಾರಲ್ಲ, ಹಂಗೆ ಹೇಳಕ್ ಗೊತ್ತಾಗ್ತಾ ಇಲ್ಲ. ಬರೀ ನಾವು ಮಾತ್ರ ಮೆಸೇಜ್ ಹಾಕೋ ಥರ ಇರುತ್ತಲ್ವಾ, ಸೊ ಆ ಥರ ನಾನು ಮಾಡಿರೋದು. ಪುಷ್ಪ ಸಿಸ್ಟರ್ ಊಟ ಆಯ್ತಾ? ಆಯ್ತು ಚಿನ್ನು ತಿಂದು. Good afternoon Prithu. Good afternoon Bendre. ಆಯ್ತು ಸಿಸ್ಟರ್, ನಿಮ್ದು ಮಾಡ್ತಾ ಇದ್ದೀನಿ ಸಿಸ್ಟರ್. ಇದೆ ಸಿಸ್ಟರ್, ಕರೆಂಟ್ ಇದೆ.
ಕಾಲ್ ಹಾಗೂ ಕಿರ್ಮಾಡದ ಪ್ರಕೋಪದಿಂದ ಈ ಪ್ರಪಂಚವನ್ನ ಕಾಪಾಡೋರು ಯಾರು?
ಕೃತುನು ಊಟ ಮಾಡ್ತಾ ಇದ್ದಾಳೆ, ಟಿವಿ ನೋಡ್ತಾ ಇದ್ದಾಳೆ ಅವಳು. ಚಿಂಟು ಟಿವಿ ನೋಡ್ತಾ ಇದ್ದಾಳೆ. ಎಂಟಿ ಯಾಕೆ ಹೀಗೆ ಅಂತಿದ್ದಾರೆ. ಹಾಗೆ ಸುಮ್ಮನೆ. ಸಂತೂರ್ ಬಂದ್ರು, ಹಾಯ್ ಅಂತಿದ್ದಾರೆ ಅವರು. ನಾನು ಊಟ ಮಾಡ್ತಾ ಇದ್ದೀನಿ.
ಪ್ರತಿಯೊಂದು ಜೀವದ ಪೂರ್ಣ ನಮ್ಮನ್ನು ಇನ್ನೂ ಶಕ್ತಿಶಾಲಿ ಮಾಡುತ್ತೆ. ಅಂದಮೇಲೆ ಈ ಮಕ್ಕಳಿಂದಲೇ ಯಾಕೆ ಶುರು ಮಾಡಬಾರ್ದು? ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಹೋದ್ರು ಕಾಲಲ್ಲಿ ಬಂದೇ ಬರ್ತಾನೆ. ಅಪ್ಪ.